ಮೈಸೂರಿಗೆ ಅರಮನೆ ನೋಡಾಕ್ ಹೋಗಿದ್ರಂತ. ಎಲ್ಲಿ ಅವರು? ಈ ಕಡೆ ಅವರು ಉತ್ತರ ಕರ್ನಾಟಕದವ್ರು. ಇಬ್ರು ಗಂಡ ಹೆಂಡತಿ ಒಂದು ಮಗ ತಗೊಂಡು ಇಬ್ರು. ಇನ್ನೇನು ಮಾರ್ಚ್ ಏಪ್ರಿಲ್ ಸೂಟಿ ಬಂತಲ್ಲ, ಹೆಂಗಿದ್ರು ಬಸ್ ಫ್ರೀ ಅದಾವ, ಅಡ್ಡಾಡಿದ್ದ ಅಡ್ಡಾಡಿದ್ದ. ಇಬ್ರು ಗಂಡ ಹೆಂಡತಿ ಮಗನ ಕರ್ಕೊಂಡು ಮೈಸೂರಿಗೆ ಹೋದ್ರು. ಅರಮನೆ ನೋಡಾಕತ್ತಿದ್ರು. ಅವ ಅಟ್ಟು ದೂರ ಇದ್ದ, ಈಕಿ ಹೆಣ್ಮಗಳು ಒಂದ್ ಅರ್ಧ ಕಿಲೋಮೀಟರ್ ಹಿಂದದಾಳ. ಹುಡುಗನ ಜಕ್ಕೊಂದ್ ಕೈಯಾಗ ಬಗಲಾಗ ಒಂದ್ ಇದು ಇಟ್ಕೊಂಡು ಹೊಂಟಾಳ. ಆ ಹುಡುಗಗೆ ಸಾಕಾಗಿ ಹೋತ. ಬೇ ಒಂದ್ ನಿಮಿಷ ತಡಿ ಅಂದ ಅವಾಗ. ಯಾಕ? ಏನಿಲ್ಲ, ನೋಡಲ್ಲಿ ಅರಮನೆ ನೋಡಾಕ ವಿದೇಶದವರು ಬಂದಾರ, ಅವರು ಎಷ್ಟು ಚಂದ ಕೈ ಕೈ ಹಿಡ್ಕೊಂಡು ಅಡ್ಡಾಡಕತ್ತಾರ. ನೀ ನೋಡಿದ್ರೆ ಇಟ್ಟು ದೂರದಿ, ನಿನ್ನ ಬಿಟ್ಟು ನಮ್ಮ ಅಪ್ಪ ಅಟ್ಟು ದೂರ ಹೋಗ್ಯಾನ. ನೋಡಿರ್ತೀರಿಲ್ಲ, ನಿಮ್ಗೆ ಅನುಭವ ಆಗಿರ್ತೈತಿ ಇದು. ನೀವೇನ್ರ ನಿಮ್ಮ ಯಜಮಾನ್ರನ್ನ ಕರ್ಕೊಂಡು ನಾಳೆಗೆ ಬೆಳಗಾವ್ಗೆ ಹೋಗಿ ಬರ್ರಿ, ಸುಮ್ಮ ಹೋಗಿ ಬರ್ರಿ ನೀವು. ಅವ ಮುಂದಿನ ಸೀಟ್ನಾಗ ಕೂತಿರ್ತಾನ, ನಿಮ್ಮ ಹಿಂದಿನ ಸೀಟ್ನಾಗ ಕುಂದಿರ್ಸಿರ್ತಾನ. ಹಾ ಇಳಿ ಇನ್ನ ಅಂತಾನ ಹೋಗಾಗ ಅಟ್ಟ. ಕಾರಣ ನಮ್ಮ ಧರ್ಮ ಸಿದ್ಧಾಂತ ಬಹಳಷ್ಟು ಅಪರೂಪ ಇದು. ಆ ಹುಡುಗ ಅಂತಾನ, ಮತ್ತ ವಿದೇಶದವ್ರು ನೋಡಲ್ಲಿ ಎಷ್ಟು ಕೈ ಕೈ ಹಿಡ್ಕೊಂಡು ಚಂದ ಅಡ್ಡಾಡತ್ತಾರ, ನೀನು ಅಪ್ಪ ಯಾಕೆ ಹಂಗ ಅಡ್ಡಾಡಂಗಿಲ್ಲ ಅಂತ ಹುಡುಗ ಕೇಳಿದ. ನೀ ನೋಡಿದ್ರೆ ಇಲ್ಲದಿ, ನಮ್ಮ ಅಪ್ಪ ನೋಡಿದ್ರೆ ಅರ್ಧ ಕಿಲೋಮೀಟರ್ ದೂರದಾನ, ಹೆಂಗಿದು ಜೀವನ? ಆ ಹೆಣ್ಮಗಳಂತಾಳ, ಕೈ ಕೈ ಹಿಡ್ಕೊಂಡು ಅಡ್ಡಾಡೋ ಸಂಸ್ಕೃತಿ ನಮ್ಮದಲ್ಲಪ್ಪ. ಅವರಿಬ್ರು ಕೈ ಕೈ ಯಾಕೆ ಹಿಡ್ಕೊಂಡು ಅಡ್ಡಾಡಕತ್ತಾರಂದ್ರ, ಈಕಿನ ಕೈ ಬಿಟ್ರ ಮತ್ ಹೊಕ್ಕಾಳಿಕಿ ಎಲ್ಲಾರ ಅಂತ ಅವ ಕೈ ಹಿಡ್ದಾನ. ಇವನು ಬಿಟ್ರ ಈಗ ಇವ ಎಲ್ಲಾರ ಹೊಕ್ಕಾನಂತ ಅಕ್ಕಿ ಕೈ ಹಿಡ್ದಾಳ. ಆದ್ರೆ ಗೊತ್ತಿರ್ಲಿ, ಇದು ವಿದೇಶದ ಸಂಸ್ಕೃತಿ, ಆದ್ರ ನನ್ನ ಭಾರತ ದೇಶದ ಸಂಸ್ಕೃತಿ ಒಂದದ ತಿಳ್ಕೊ ಮಗನ. ಏನು ಅಂದ್ರ, ತಾಳಿ ಕಟ್ಟಿರುವ ಗಂಡ 1 ಕಿಲೋಮೀಟರ್ ಅಲ್ಲ 1000 ಕಿಲೋಮೀಟರ್ ದೂರ ಇದ್ರು ಅವನೇ ನನ್ನ ಗಂಡ ಅಂತ ಪೂಜಿಸುವ ತತ್ವ ಅದು ಭಾರತ ದೇಶದೊಳಗದ. ನಿಮ್ಮಪ್ಪ ಎಷ್ಟು ದೂರ ಇದ್ರು ಕೂಡ ಅವ ನನ್ನ ಗಂಡನ, ನಾ ಎಷ್ಟು ದೂರ ಹಿಂದಿದ್ರು ಕೂಡ ನಾನು ಅವನ ಹೆಂಡತಿನ, ನನ್ನ ಬಿಟ್ಟು ಅವ ಹೋಗಂಗಿಲ್ಲ, ಅವನು ಬಿಟ್ಟು ನಾ ಇಲ್ಲ. ಇದು ನನ್ನ ದೇಶದ ಸಂಸ್ಕೃತಿ ಅಂತ ಮಗನಿಗೆ ಬುದ್ಧಿ ಮಾತು ಹೇಳುವಂತ ಪರಂಪರೆ ಅದು ಇಲ್ಲೇ ಕಾಣೋದು, ಮತ್ತೆಲ್ಲೇ ಇಲ್ಲ.